Hi friends, good morning all. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ರಚಿತಾ ಮಾತಾಡ್ತಾ ಇರೋದು. ಈಗ ಬೆಳಗ್ಗೆ ಸಮಯ ಕರೆಕ್ಟಾಗಿ 7 ಗಂಟೆ. ಯೂಶ್ವಲಿ ನಾನು ಊರಲ್ಲಿ ಬೆಳಗ್ಗೆ ಹೊತ್ತು ಬೇಗ ಅಂತೂ ಏಳಲ್ಲ, 7:30 ಎಲ್ಲ ಒಂದು 8 ಓ ಕ್ಲಾಕಿಗೆ ಏಳ್ತೀನಿ. ಇವಾಗ ಸ್ವಲ್ಪ ಬೇಗ ಎದ್ದಿದ್ದೆ. ಅಪ್ಪ ಹೊಲದ ಹತ್ರ ಹೋಗ್ತೀನಿ ಅಂತ ಹೊರಡ್ತಾಯಿದ್ರು. ಸೊ ನಾನು ನನ್ನ ಮಗ ನಾನು ಬರ್ತೀವಿ, ನೀನು ಬೆಳೆಸಿರೋ ಜೋಳ ನೋಡ್ಕೊ ಬರ್ತೀವಿ, ಹಂಗೆ ಕರ್ಕೊಂಡೋಗಪ್ಪ ಅಂತ ಹೇಳ್ಬಿಟ್ಟು ಅಪ್ಪನ ಜೊತೆ ನಡೀರಿ ಬರ್ತೀನಿ ಹೊಲದ ಹತ್ರ ಅಂತ ಬಂದೆ. ನಮ್ಮದು ಹೊಲ ಬಂದು ಮೇಯ್ನು ಹೈವೇಲಿದೆ, ಬೆಂಗಳೂರು ಮಂಗಳೂರು ಹೈವೇಲಿ ಬರುತ್ತೆ ನಮ್ಮದು ಹೊಲ. ಸೊ ಅಲ್ಲಿಗೆ ಈಗ ನಮ್ಮಪ್ಪ ಯೂ ಟರ್ನ್ ತಗೊಂಡು ಹೋಗ್ತಾಯಿದ್ದೀವಿ ನೋಡಿ. ನಮ್ಮ ಹೊಲಕ್ಕೆ ಹೋಗೋ ರೋಡಿದೆ, ಹಿಂಗಿದೆ. ಪಕ್ಕದಲ್ಲಿ ತೆಂಗಿನ ತೋಟ ಎಲ್ಲ ಬೆಳೆಸಿದ್ದಾರೆ. ಇಲ್ಲೇ ಪಕ್ಕದಲ್ಲಿ ಕೆರೆ ಎಲ್ಲ ಇದೆ. ಸ್ವಲ್ಪ ಹೋಗಬೇಕು ದೂರ ದೂರ ಹೋದರೆ ಅಂದರೆ ಫಸ್ಟೆಲ್ಲ ನಡ್ಕೊಂಡು ಹೋಗ್ತಾಯಿದ್ವಿ. ಈಗ ಹೈವೇ ಆದಮೇಲಂತೂ ನಡ್ಕೊಂಡು ಹೋಗೋದೇ ಇಲ್ಲ. ಹೊಲದ ಹತ್ರ ಬರಬೇಕು ಅಂದರೆ ಬೈಕಲ್ಲಿ ಬರಬೇಕು. ಬೈಕಲ್ಲಿ ಬಂದುಬಿಟ್ಟು ಸ್ಕೂಟಿಲೋ ಇಲ್ಲ ಬೈಕು ಕಾರು ಎಲ್ಲ ಹೋಗುತ್ತೆ ಇಲ್ಲಿ. ಇಲ್ಲಿ ಹೋಗ್ಬಿಟ್ಟು ಹೊಲದ ಹತ್ರ ಹೋಗಬೇಕು ನಾವು. ಎಲ್ಲ ಬೇರೆಯವರೆಲ್ಲ ಜೋಳ ಎಲ್ಲ ಹಾಕಿದ್ದಾರೆ ನೋಡಿ, ಎಲ್ಲ ಹಿಂಗೆ ಹಾಕಿದ್ದಾರೆ. ನಮ್ಮಪ್ಪ ಹೆಂಗೆ ಬೆಳೆದಿದೆ ನಾನು ನೋಡಿಲ್ಲ, ಯಾವಾಗಲೂ ಹೇಳ್ತಾ ಇರುತ್ತೆ, ಎಷ್ಟು ಉದ್ದ ಐತೆ ಜೋಳ ಬೆಳೆದಿರೋದು ನೋಡು ಅಂತ. ಕೆರೆ ಇದು ತಡಿ ನೋಡೋಣ, ಆಯಿತು ಕರ್ಕೊಂಡು ಹೋಗಪ್ಪ ನೋಡ್ತೀನಿ ನಿನ್ನ ಜೋಳ ಬೆಳೆದಿರೋದಂತ ಬಂದ್ವಿ. ನೋಡಿ ಇದೆ ನಮ್ಮ ಹೊಲ. ಹೂವು ಬಾಳೆ ಗಿಡ ಎಲ್ಲನೂ ಹಾಕ್ಬಿಟ್ಟಿದೆ. ಚೂರು ಜಾಗ ವೇಸ್ಟ್ ಮಾಡಿಲ್ಲ ನಮ್ಮಪ್ಪ. ನೋಡೋಣ ಹೆಂಗಿದೆ ಅಂತ. ಇಷ್ಟು ಹೈಟ್ ಬೆಳೆದಿದೆ. ನನ್ನ ಮಗನೂ ಬಂದುಬಿಟ್ಟ ನನ್ನ ಜೊತೆ, ಬರ್ತೀನಿ ನಾನು ಮಮ್ಮ ಅಂತ. ನೋಡಿ ಒಂದು ಇದರಲ್ಲಿ 3 ಮ್ಯಾತೆ ಬಿಟ್ಟಿದೆ, ತುಂಬ ಇದೆ ಇದೇ ಥರ ಮೂರು ಮೂರು ಮ್ಯಾತೆ. ಎಷ್ಟು ಚೆನ್ನಾಗಿದೆ ಫ್ರೆಶ್ ಜೋಳ. ಜೋಳ ತಿನ್ನೋಣ ಅನ್ನಿಸ್ಬಿಡ್ತು, ಅದಕ್ಕೆ ಬಂದೆ. ಹಂಗೆ ವೀಡಿಯೋ ಮಾಡ್ಕೊಂಡಂಗೂ ಆಗುತ್ತೆ, ನಾನು ನೋಡ್ದಂಗೂ ಆಗುತ್ತೆ, ತಗೊಂಡು ಬಂದಂಗೂ ಆಗುತ್ತೆ ಅಂತ. Hi friend, welcome to my channel. Good morning all. Yes, ಇವತ್ತು ರಚಿತಾ ಎಲ್ಲಿಗೆ ಬಂದಿದ್ದಾಳೆ? ಜೋಳ ತಿನ್ನೋಣ ಅನ್ನಿಸ್ತು ಅದಕ್ಕೆ. ಸೊ ನಮ್ಮದೇ ನಮ್ಮಪ್ಪನೇ ಜೋಳ ಬೆಳೆದಿರೋದ್ರಿಂದ ಜೋಳ ತಿನ್ಕೊಂಡು ಕುಯ್ಕೊಂಡು ಹೋಗ್ಬಿಟ್ಟು ಮನೆಯಲ್ಲೇ ಸುಟ್ಕೊಂಡು ತಿನ್ನೋಣ ಅಂತ ಬಂದಿದ್ದೀನಿ. ಎಸ್ ನೋಡಿ ನಮ್ಮಪ್ಪ ಬೆಳೆದಿರೋದು ಇದು ಜೋಳ ಹೆಂಗಿದೆ. ಇದು ನಮ್ಮದೇ ಹೊಲ ನೋಡಿ.
ಇನ್ನೂ ಒಂದೊಂದು ಎಳೆವಿದ್ದಾವೆ, ಒಂದೊಂದು ಬಲ್ತಿರೋವಿದ್ದಾವೆ. ಒಂದೊಂದರಲ್ಲೇ ಮೂರು ಮೂರು ನೋಡಿ, 1, 2 ಆ್ಯಂಡ್ 3, ಮೂರು ಮೂರಿದೆ. ಕೆಲವೊಂದೊಂದು ಕುಯ್ಕೊಂಡು ಹೋಗಿ ಸುಟ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಎಲ್ಲ ನಾವು ಬೆಂಗಳೂರಿಗೆ ಹೋಗೋ ಹೈವೇಲಿ ಏನು ಒಂದು ಜೋಳಕ್ಕೆ 70 ರೂಪಾಯಿ ತಗೊಳ್ತಾರೆ. ಅಲ್ಲೇ ಕೆಂಡದಲ್ಲೇ ಸುಟ್ಬಿಟ್ಟು ಕೊಡೋದಕ್ಕೆ 70 ರೂಪಾಯಿ ಕೊಟ್ಟು ತಿನ್ನೋದು. ನಾವೇ ಬೆಳೆಯೋದ್ರಿಂದ ತಿನ್ನೋಕೆ ಒಂಥರ ಮನಸ್ಸೇ ಬರಲ್ಲ. ಬನ್ನಿ, ನನ್ನ ಮಗನೂ ಬಂದ. ಹಾಯ್ ಮಾಡು ಜಶ್ವೇತ್.
ಹಾಯ್.
ಸ್ಕೂಟಿಲಿ ಬಂದ್ವಿ ನಾವು ಬೆಳಿಗ್ಗೆ. ಈಗ ಟೈಮಿಂಗ್ಸ್ ಬಂದು 7 ಗಂಟೆ ಬಂದ್ವಿ. ನೋಡೋಣ, ನಮ್ಮಪ್ಪ ಬರಲಿ. ನಮ್ಮಪ್ಪ ಕದ್ರೆ ಗೊತ್ತಿರುತ್ತೆ ಯಾವ್ದು ಬಲ್ತಿರುತ್ತೆ ಯಾವ್ದು ಎಳೆದು. ನಾವು ಸುಮ್ಮನೆ ವೇಸ್ಟ್ ಮಾಡೋದಲ್ಲ. Okay, come.
ಎಲ್ಲಿ ತಾತ?
ಹಾಯ್ ಫ್ರೆಂಡ್ಸ್, ಇವರೇ ನಮ್ಮಪ್ಪ ನೋಡಿ. ಇವರೇ ರೈತರು, ಇವರೇ ಬೆಳೆದಿರೋದು ಜೋಳನ. ಹಾಯ್ ಮಾಡಪ್ಪ ಹಂಗೆ. ಇವರೇ ರೈತರು ನಮ್ಮಪ್ಪ ನೋಡಿ. ಹೆಮ್ಮೆ ಅನಿಸುತ್ತೆ ನನಗೆ ನಮ್ಮಪ್ಪ ರೈತರು ಅಂತ ಹೇಳ್ಕೊಳ್ಳೋಕ್ಕೆ. ಇವರೇ ಬೆಳೆದಿರೋದು ಇದೆಲ್ಲನೂ ನೋಡಿ. ನೋಡಿ, ತೊಗರಿಕಾಯಿ ಒಂದು ಜಾಗನೂ ವೇಸ್ಟ್ ಮಾಡಿಲ್ಲ ನಮ್ಮಪ್ಪ. ಸೈಡ್ ಸೈಡಲ್ಲಿ ತೊಗರಿಕಾಯಿ, ಹೂವು, ಸೇವಂತಿಗೆ, ಕನಕಾಂಬ್ರ ಎಲ್ಲ ಬೆಳೆದಿದ್ದಾರೆ. ಇದು ತೊಗರಿಕಾಯಿ, ಅಲ್ಲಲ್ಲೇ ಸೈಡ್ ಸೈಡಲ್ಲಿ ತೊಗರಿಕಾಯಿ ಹಾಕಿ ಅದನ್ನು ಕಿತ್ಕೊಂಡು ಹೋಗ್ತಾ. ನೋಡಿ, ಇಲ್ಲೇ ಪಕ್ಕದಲ್ಲಿ ಕೆರೆ ಇದೆ. ನೋಡಿ, ಕೆರೆ ಇದೆ. ಇಲ್ಲೇ ನಮ್ಮ ಆಪೋಸಿಟ್ ಜೋಳ ಬೆಳೆದಿರೋ ಹೊಲ. ಕಬ್ಬು ಬೆಳೆದಿದೆ ನಮ್ಮಪ್ಪ. ಕಬ್ಬು ತಿನ್ನೋಣ ಅಪ್ಪ, ಒಂದು ಕಬ್ಬು ಮುರ್ಕ ಅಂತ ಹೇಳಿದೆ ನಾನು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮುರಿತಾ ಇದ್ದಾರೆ ಕಬ್ಬು. ನೋಡಿ, ಕಬ್ಬು ಹಾಕ್ತಾನೆ ಮುರಿದಿರೋ ಕಬ್ಬು ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ ಈ ಕಡೆ ಕಬ್ಬು. ಸ್ವಲ್ಪ ಸ್ಟ್ರಾಂಗ್ ಇತ್ತು ಕಬ್ಬು. ಮಾತ್ರ ಸ್ವೀಟ್ ಅಂದರೆ ಸಿಕ್ಕಾಪಟ್ಟೆ ಸ್ವೀಟ್. ಕಬ್ಬು ತಗೊಂಡೆ, ಕಬ್ಬು ಹೋಗಿದೆ ತಿನ್ನದೆ. ಇದಿಷ್ಟು. ಈಗ ತಾನೇ ಮನೆಗೆ ಬಂದ್ವಿ ನೋಡಿ. ಟೈಮೆಲ್ಲ 8:15 ಆಯಿತು. ಹೋಗಿ ಬರೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಇವತ್ತಿನ ವಿಡಿಯೋ ವ್ಲಾಗ್ಸ್ ಇಷ್ಟಿತ್ತು. ನಮ್ಮ ಅತ್ತಿಗೆ ಇಡ್ಲಿ ಮಾಡ್ತಿದ್ದಾರೆ, ಇಡ್ಲಿ ತಿನ್ನಬೇಕು. Thank you for watching. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching. Bye bye.